ಹಾಯ್, ಹಲೋ, ನಮಸ್ತೆ. ನಾವಿದ್ದೀವಿ ಇವತ್ತು ಬಕಿಂಗ್ಹ್ಯಾಮ್ ಪ್ಯಾಲೇಸ್ನಲ್ಲಿ. ಇಲ್ಲಿ ಜನ ಯಾವ ಥರ ಸೇರಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗು, ಕಬ್ಬನ್ ಪಾರ್ಕು ಅಲ್ಲೆಲ್ಲ ಎಷ್ಟು ಜನ ಸೇರ್ತಾರೋ ಆ ರೇಂಜಲ್ಲಿ ಈ ಭಾಗದಲ್ಲಿ ಜನ ಸೇರಿರುವಂಥದ್ದು. ಇಲ್ಲಿ ಒಂದು ಸೆಲ್ಫಿ ತಗೋಕೆ ಅಂತಲೇ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೂ ಕೂಡ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಆ ರೇಂಜಲ್ಲಿ ಇಲ್ಲಿ ಕ್ರೌಡ್ ಬಂದಿರುತ್ತೆ. ಲಂಡನ್ನಲ್ಲಿ ಈ ಒಂದು ಪ್ಯಾಲೇಸ್ ಅತಿ ಹೆಚ್ಚು ಫೇಮಸ್ಸು. ಸೊ ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಬ್ರಿಟನ್ ರಾಣಿ ಇಲ್ಲೇ ಇರೋ ಜಾಗ ಗುರು ಇದು. ಸೊ ನೀವೀಗ ನೋಡ್ತಾ ಇದ್ರಲ್ಲ, ಫ್ಲ್ಯಾಗು ಅದೇ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ, ಅಂದರೆ ಈಗ ನೀವು ಗಮನಿಸ್ತಾ ಇದ್ರಲ್ಲ, ಈ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಮೇಲಿದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇದ್ದಾರೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಆ ಫ್ಲ್ಯಾಗು ಕೆಳಗಿದ್ರೆ, ಫ್ಲೈ ಆಗದೆ ಕೆಳಗಡೆ ಇದ್ದರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇಲ್ಲ ಅಂತ ಅರ್ಥ. ಸೊ ಇದು ಇಲ್ಲಿನ ಜನರಿಗೆ ಒಂದು ರೀತಿಯಾಗಿ ಕೊಡುವಂತಹ ಸಿಗ್ನಲ್ಲು. ಸಿಕ್ಕಾಪಟ್ಟೆ ಜನ ಕ್ರೌಡ್ ಆಗಿ ಸೇರಿರೋದು, ಎಲ್ಲರೂ ಕೂಡ ಸೆಲ್ಫಿ ತಗೊಳ್ಳೋಕೆ ಈ ಜಾಗ ಸಿಕ್ಕಾಪಟ್ಟೆ ಫೇಮಸ್ಸು. ನೀವೇನಾದರೂ ಲಂಡನ್ಗೆ ಬಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ವಿಸಿಟ್ ಮಾಡಿ. ಹಾಯ್, ಹಲೋ, ನಮಸ್ತೆ. ನಾವಿದ್ದೀವಿ ಇವತ್ತು ಬಕಿಂಗ್ಹ್ಯಾಮ್ ಪ್ಯಾಲೇಸ್ನಲ್ಲಿ. ಇಲ್ಲಿ ಜನ ಯಾವ ಥರ ಸೇರಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗು, ಕಬ್ಬನ್ ಪಾರ್ಕು ಅಲ್ಲೆಲ್ಲ ಎಷ್ಟು ಜನ ಸೇರ್ತಾರೋ ಆ ರೇಂಜಲ್ಲಿ ಈ ಭಾಗದಲ್ಲಿ ಜನ ಸೇರಿರುವಂಥದ್ದು. ಇಲ್ಲಿ ಒಂದು ಸೆಲ್ಫಿ ತಗೋಕೆ ಅಂತಲೇ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೂ ಕೂಡ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಆ ರೇಂಜಲ್ಲಿ ಇಲ್ಲಿ ಕ್ರೌಡ್ ಬಂದಿರುತ್ತೆ. ಲಂಡನ್ನಲ್ಲಿ ಈ ಒಂದು ಪ್ಯಾಲೇಸ್ ಅತಿ ಹೆಚ್ಚು ಫೇಮಸ್ಸು. ಸೊ ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಬ್ರಿಟನ್ ರಾಣಿ ಇಲ್ಲೇ ಇರೋ ಜಾಗ ಗುರು ಇದು. ಸೊ ನೀವೀಗ ನೋಡ್ತಾ ಇದ್ರಲ್ಲ, ಫ್ಲ್ಯಾಗು ಅದೇ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ, ಅಂದರೆ ಈಗ ನೀವು ಗಮನಿಸ್ತಾ ಇದ್ರಲ್ಲ, ಈ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಮೇಲಿದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇದ್ದಾರೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಆ ಫ್ಲ್ಯಾಗು ಕೆಳಗಿದ್ರೆ, ಫ್ಲೈ ಆಗದೆ ಕೆಳಗಡೆ ಇದ್ದರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇಲ್ಲ ಅಂತ ಅರ್ಥ. ಸೊ ಇದು ಇಲ್ಲಿನ ಜನರಿಗೆ ಒಂದು ರೀತಿಯಾಗಿ ಕೊಡುವಂತಹ ಸಿಗ್ನಲ್ಲು. ಸಿಕ್ಕಾಪಟ್ಟೆ ಜನ ಕ್ರೌಡ್ ಆಗಿ ಸೇರಿರೋದು, ಎಲ್ಲರೂ ಕೂಡ ಸೆಲ್ಫಿ ತಗೊಳ್ಳೋಕೆ ಈ ಜಾಗ ಸಿಕ್ಕಾಪಟ್ಟೆ ಫೇಮಸ್ಸು. ನೀವೇನಾದರೂ ಲಂಡನ್ಗೆ ಬಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ವಿಸಿಟ್ ಮಾಡಿ. ಹಾಯ್, ಹಲೋ, ನಮಸ್ತೆ. ನಾವಿದ್ದೀವಿ ಇವತ್ತು ಬಕಿಂಗ್ಹ್ಯಾಮ್ ಪ್ಯಾಲೇಸ್ನಲ್ಲಿ. ಇಲ್ಲಿ ಜನ ಯಾವ ಥರ ಸೇರಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗು, ಕಬ್ಬನ್ ಪಾರ್ಕು ಅಲ್ಲೆಲ್ಲ ಎಷ್ಟು ಜನ ಸೇರ್ತಾರೋ ಆ ರೇಂಜಲ್ಲಿ ಈ ಭಾಗದಲ್ಲಿ ಜನ ಸೇರಿರುವಂಥದ್ದು. ಇಲ್ಲಿ ಒಂದು ಸೆಲ್ಫಿ ತಗೋಕೆ ಅಂತಲೇ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೂ ಕೂಡ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಆ ರೇಂಜಲ್ಲಿ ಇಲ್ಲಿ ಕ್ರೌಡ್ ಬಂದಿರುತ್ತೆ. ಲಂಡನ್ನಲ್ಲಿ ಈ ಒಂದು ಪ್ಯಾಲೇಸ್ ಅತಿ ಹೆಚ್ಚು ಫೇಮಸ್ಸು. ಸೊ ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಬ್ರಿಟನ್ ರಾಣಿ ಇಲ್ಲೇ ಇರೋ ಜಾಗ ಗುರು ಇದು. ಸೊ ನೀವೀಗ ನೋಡ್ತಾ ಇದ್ರಲ್ಲ, ಫ್ಲ್ಯಾಗು ಅದೇ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ, ಅಂದರೆ ಈಗ ನೀವು ಗಮನಿಸ್ತಾ ಇದ್ರಲ್ಲ, ಈ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಮೇಲಿದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇದ್ದಾರೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಆ ಫ್ಲ್ಯಾಗು ಕೆಳಗಿದ್ರೆ, ಫ್ಲೈ ಆಗದೆ ಕೆಳಗಡೆ ಇದ್ದರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇಲ್ಲ ಅಂತ ಅರ್ಥ. ಸೊ ಇದು ಇಲ್ಲಿನ ಜನರಿಗೆ ಒಂದು ರೀತಿಯಾಗಿ ಕೊಡುವಂತಹ ಸಿಗ್ನಲ್ಲು. ಸಿಕ್ಕಾಪಟ್ಟೆ ಜನ ಕ್ರೌಡ್ ಆಗಿ ಸೇರಿರೋದು, ಎಲ್ಲರೂ ಕೂಡ ಸೆಲ್ಫಿ ತಗೊಳ್ಳೋಕೆ ಈ ಜಾಗ ಸಿಕ್ಕಾಪಟ್ಟೆ ಫೇಮಸ್ಸು. ನೀವೇನಾದರೂ ಲಂಡನ್ಗೆ ಬಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ವಿಸಿಟ್ ಮಾಡಿ.
ಹಾಯ್, ಹಲೋ, ನಮಸ್ತೆ. ನಾವಿದ್ದೀವಿ ಇವತ್ತು ಬಕಿಂಗ್ಹ್ಯಾಮ್ ಪ್ಯಾಲೇಸ್ನಲ್ಲಿ. ಇಲ್ಲಿ ಜನ ಯಾವ ಥರ ಸೇರಿದ್ದಾರೆ ಅಂತ ಕೇಳಿದ್ರೆ, ನಮ್ಮ ಬೆಂಗಳೂರಿನಲ್ಲಿ ಲಾಲ್ಬಾಗು, ಕಬ್ಬನ್ ಪಾರ್ಕು ಅಲ್ಲೆಲ್ಲ ಎಷ್ಟು ಜನ ಸೇರ್ತಾರೋ ಆ ರೇಂಜಲ್ಲಿ ಈ ಭಾಗದಲ್ಲಿ ಜನ ಸೇರಿರುವಂಥದ್ದು. ಇಲ್ಲಿ ಒಂದು ಸೆಲ್ಫಿ ತಗೊಳಕ್ಕೆ ಅಂತಲೇ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12:30ರವರೆಗೂ ಕೂಡ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಆ ರೇಂಜಲ್ಲಿ ಇಲ್ಲಿ ಕ್ರೌಡ್ ಬಂದಿರುತ್ತೆ. ಲಂಡನ್ನಲ್ಲಿ ಈ ಒಂದು ಪ್ಯಾಲೇಸ್ ಅತಿ ಹೆಚ್ಚು ಫೇಮಸ್ಸು. ಸೊ ನೀವೀಗ ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಬ್ರಿಟನ್ ರಾಣಿ ಇಲ್ಲೇ ಇರೋ ಜಾಗ ಗುರು ಇದು. ಸೊ ನೀವೀಗ ನೋಡ್ತಾ ಇದ್ರಲ್ಲ, ಫ್ಲ್ಯಾಗು ಅದೇ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ, ಅಂದರೆ ಈಗ ನೀವು ಗಮನಿಸ್ತಾ ಇದ್ರಲ್ಲ, ಈ ರೀತಿಯಾಗಿ ಫ್ಲೈ ಆಗ್ತಾ ಇದ್ರೆ, ಮೇಲಿದ್ರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇದ್ದಾರೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಆ ಫ್ಲ್ಯಾಗು ಕೆಳಗಿದ್ರೆ, ಫ್ಲೈ ಆಗದೆ ಕೆಳಗಡೆ ಇದ್ದರೆ ಅಲ್ಲಿ ಬ್ರಿಟನ್ ರಾಣಿ ಒಳಗಡೆ ಇಲ್ಲ ಅಂತ ಅರ್ಥ. ಸೊ ಇದು ಇಲ್ಲಿನ ಜನರಿಗೆ ಒಂದು ರೀತಿಯಾಗಿ ಕೊಡುವಂತಹ ಸಿಗ್ನಲ್ಲು. ಸಿಕ್ಕಾಪಟ್ಟೆ ಜನ ಕ್ರೌಡ್ ಆಗಿ ಸೇರಿರೋದು, ಎಲ್ಲರೂ ಕೂಡ ಸೆಲ್ಫಿ ತಗೊಳ್ಳೋಕೆ ಈ ಜಾಗ ಸಿಕ್ಕಾಪಟ್ಟೆ ಫೇಮಸ್ಸು. ನೀವೇನಾದರೂ ಲಂಡನ್ಗೆ ಬಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ವಿಸಿಟ್ ಮಾಡಿ.